Naganna ಅಂತವ್ರು ಇದ್ದರೆ ಹತ್ತು ಲಕ್ಷಕ್ಕೂ ಒಬ್ಬರು ಸಿಗಲ್ಲ ನಮಗೆ. ಆ ಎಂಥ ಒಳ್ಳೆ ಮನುಷ್ಯ. ಆ ಗಂಡ ಹೆಂಡತಿ ಮಕ್ಕಳು ಎಲ್ಲ ಚೆನ್ನಾಗಿರಲಿ, ದೇವರ ಆಶೀರ್ವಾದ ಕೊಡಲಿ, ಚೆನ್ನಾಗಿ ಸಂಪಾದನೆ ಕೊಡಲಿ. ಇಂಥವ್ರು ನಮ್ಗೆ ಸಿಗೋದು ಕಷ್ಟ, ಯಾರೂ ಇಲ್ಲ, ಹತ್ತು ಲಕ್ಷಕ್ಕೆ ಒಬ್ಬರು ಇರಲ್ಲ. ಬಟ್ ಚೆನ್ನಾಗಿರಲಿ, ಮನೆ ಪೂರ್ತಿ ಎಲ್ಲರೂ ಚೆನ್ನಾಗಿರಲಿ, ಆರೋಗ್ಯ ಭಾಗ್ಯ, ಆ ಐಶ್ವರ್ಯ ಭಾಗ್ಯ, ಸಂಪತ್ತು, ಮಕ್ಕಳು ಎಲ್ಲರೂ ವಿದ್ಯಾಭ್ಯಾಸ ಕೊಟ್ಟು ಚೆನ್ನಾಗಿರಲಿ.
ಸ್ವಾಮಿ, ಎಷ್ಟು ವಯಸ್ಸು ನಿಮಗೆ?
ಎಪ್ಪತ್ತೆಂಟು.
ತುಂಬ ಧನ್ಯವಾದ ನಿಮ್ಮ ನಿಮ್ಮ ವಯಸ್ಸು ಕೇಳಿ.
<laughs> ಇದೇ ಮನೆ ಪಕ್ಕದ್ದೇ, ಬನ್ನಿ.
ಹೌದಾ? ಆಯ್ತು ಆಯಿತು ಸ್ವಾಮಿ, ನಮಸ್ಕಾರ. ನೀವು ಯಾವಾಗಲಾರು ಸಿಗಿ.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಿಮ್ಮ ನಂಬರ್ ಕೊಡಿಪ್ಪ ನಮಗೆ.
ನೀವು ನಿ ಹಾಂ, ಆಯ್ತು ಸ್ವಾಮಿ, ನಮಸ್ಕಾರ.
ಹಾಂ, ಏ ಇಂತ ನೋಡಿ, ಇಂಥವ್ರು ಫ್ರೀ, ದುಡ್ಡು ತಗೊಳ್ಳೋದು ನೋಡಿ, ಎಂಥವ್ರು ಇದ್ದಾರೆ. ಅಲ್ಲ, ಎಲ್ಲ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ಕೊಡಿ ಅಂತಾರೆ, ಇವರು ದುಡ್ಡು ಬೇಡ,
ಇನ್ನೊಂದೇನು ಗೊತ್ತಾ, ಕರ್ಕೊಂಡೇ ಬರಲ್ಲ ಅಂತಾರೆ.
ಇಂಥವ್ರು ಇರ್ತಾರೆ.
ಆಯ್ತು ಸ್ವಾಮಿ, ನಮಸ್ಕಾರ.
ಒಳ್ಳೆ ನಮಸ್ಕಾರ ನಮಸ್ಕಾರ.